ಸದ್ಯ ಸರಿಗಮಪ ವೇದಿಕೆ ಮೇಲೆ ಬಂದ ಮೋನಮ್ಮ ಸೊಗಸಾಗಿ ಹಾಡಿ ಮೂರು ಜಡ್ಜಸ್ ಹಾಗೂ ಪ್ರೇಕ್ಷಕರ ಮನಗೆದ್ದು ಈ ಸೀಸನ್ನಲ್ಲಿ ಹಾಡು ಹಾಡಲು ಚಾನ್ಸ್ ಅನ್ನ ಗಿಟ್ಟಿಸಿಕೊಂಡ ಛಲಗಾತಿ ಅಂತಾನೆ ಹೇಳಬೇಕು. ರಾಯಚೂರು ಜಿಲ್ಲೆಯ ಸೋಮನಮರಡಿ ಜಿಲ್ಲೆಯಿಂದ ಬಂದವಳು ಮೋನಮ್ಮ. ಸರ್ಕಾರಿ ಹಿರಿಯ ಪ್ರೌಢಶಾಲೆಯಲ್ಲಿ 8ನೇ ತರಗತಿ ಓದ್ತಿದ್ದಾಳೆ. ಯಾಕವ್ವ ಮ್ಯೂಸಿಕ್ ಕಲಿಬೇಕು ಅಂತ ಆಸೆ ನಿನ್ಗೆ ಅಂತ ಕೇಳಿದ ಅರ್ಜುನ್ ಜನ್ಯ ಅವರಿಗೆ ಕಣ್ಣೀರಿನಿಂದ ಉತ್ತರ ಕೊಟ್ಟಿದ್ದಾಳೆ. ನಮ್ಮ ಹಳ್ಳಿ ಕಡೆ ಈ ತರ ಎಲ್ಲ ಹಾಡಕ್ಕೆ ಬಿಡಲ್ಲ ಸರ್, ನಮ್ಗೆ ಓದುವುದೇ ದೊಡ್ಡದು, 10th ಇನ್ನೂ ಮುಗ್ದಿರಲ್ಲ, ಮದ್ವೆ ಮಾಡಿ ಕಳಿಸ್ತಾರೆ ಸರ್. ನಮ್ಮ ಹಳ್ಳಿ ಕಡೆ ಈ ತರ ಬಂದು ಹಾಡೋಲ್ಲ ಸರ್, ಅದಕ್ಕೆ ನಾನು ಹಾಡಬೇಕು. ನಮ್ಮ ಏಷ್ಯಾ ಖಂಡದಲ್ಲಿ ಹಿಂದುಳಿದ ಜಿಲ್ಲೆ ದೇವದುರ್ಗ ಅಂತ ಹೇಳ್ತಾರಲ್ಲ ಸರ್, ಅದಕ್ಕೆ ನಾನು ಹಾಡಿ ನಮ್ಮ ಜಿಲ್ಲೆಗೆ ಒಳ್ಳೆಯ ಹೆಸರು ತಂದುಕೊಡ್ಬೇಕು ಅಂತ ಹೇಳಿ ವೇದಿಕೆ ಮೇಲೆ ಕಣ್ಣೀರಿಟ್ಟಿದ್ದಾಳೆ. ಇವಳ ಈ ಮಾತುಗಳನ್ನ ಕೇಳಿ ಸ್ವತಃ ಜಡ್ಜಸ್ಗಳು ಕರಗಿ ಇವಳನ್ನ ಸೆಲೆಕ್ಟ್ ಮಾಡಿ ಮೆಡಲನ್ನ ಕೂಡ ಹಾಕಿದ್ದಾರೆ. ಇನ್ನು ಬೆಳಗ್ಗೆ ಎದ್ದ ತಕ್ಷಣ ಅಡುಗೆ ಮಾಡಿ, ಮನೆ ಕೆಲಸ ಮಾಡಿ, ಶಾಲೆಗೆ ಹೋಗಿ ಹೋಮ್ವರ್ಕ್ ಬರೆದು ಓದ್ಕೊಂಡು ಸಂಗೀತ ಕಲಿತಿದ್ದಾಳೆ ಮೋನಮ್ಮ. ಮೋನಮ್ಮಳಿಗೆ ಒಂದು ಆಲ್ the best ಅನ್ನ ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಇನ್ನಷ್ಟು ಇಂಟ್ರೆಸ್ಟಿಂಗ್ ಅಪ್ಡೇಟ್ಸ್ಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ.